ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಈ ವಿಡಿಯೋದಲ್ಲಿ ಕೊಬ್ಬರಿ ಸಾಂಬಾರ್ ಮಾಡೋದನ್ನು ನೋಡೋಣ ಬನ್ನಿ ಫ್ರೆಂಡ್ಸ್. ಚಿಕ್ಕ ಚಿಕ್ಕದಾಗಿ ಒಣ ಕೊಬ್ಬರಿ ಅಥವಾ ಹಸಿ ಕೊಬ್ಬರಿ ಯಾವುದೇ ಆಗಿರ್ಬೋದು, ಚಿಕ್ಕ ಚಿಕ್ಕದಾಗಿ ಈ ಥರ ಹೆಚ್ಕೊಂಡು ತವಾದಲ್ಲಿ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ಪೂನ್ಲೆ ಹೊಳಸಿ ಹಾಕ್ಕೋಬೇಕು. ಇದೇ ಥರ ಹೊಳಸಿ ಹುರ್ಕೊಂಡು ಕೆಂಪು ಕಲರ್ ಬರೋವರೆಗೂ ಹುರ್ಕೊಂಡು ನೋಡಿ, ಇವಾಗ ಕಲರ್ ಚೇಂಜ್ ಆಗ್ತಾಯಿದೆ. ಇದು ಫುಲ್ ಕೆಂಪು ಕಲರ್ ಬರಬೇಕು, ಆವಾಗ ಮಾತ್ರ ಹುರಿದ ಮೇಲೆ ಅದು ಸ್ಮೆಲ್ ಸಖತ್ ಬರುತ್ತೆ ಅದರದ್ದು. ನೋಡಿ, ಕಲರ್ ಚೇಂಜ್ ಆಗ್ತಾಯಿದೆ. ಹಾಗೆ ನಮ್ಮ ವಿಡಿಯೋನ ಡೈಲಿ ನೋಡ್ತಾ ಇರ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ತಪ್ಪದೆ. ನೋಡಿ ಫ್ರೆಂಡ್ಸ್, ಈ ಥರ ಕೊಬ್ಬರಿನ ಹುರ್ಕೊಂಡು ಇದ್ರ ಜೊತೆ ಒಂದು ಎರಡು ತತ್ತಿ ಕುದಿಸ್ಕೊಂಡು ತಿಂದುಬಿಟ್ಟು ಸಹ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ನೀವು 2 ಚಪಾತಿ ತಿನ್ನೋರು 4 ಚಪಾತಿನ ತಿನ್ಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್ ಈ ಸಾಂಬಾರು. ಡೈಲಿ ಒಂದೇ ಥರ ಸಾಂಬಾರ್ ತಿಂದು ಬೇಜಾರಾಗಿರುತ್ತಲ್ಲ, ಆವಾಗ ಈ ಸಾಂಬಾರನ್ನ ಈ ಥರ ಮಾಡಿಕೊಂಡು ತಿನ್ಬೋದು ಫ್ರೆಂಡ್ಸ್. ನೋಡಿ, ಇವಾಗ ಕೊಬ್ಬರಿ ಚೇಂಜ್ ಆಗಿದೆ ಫ್ರೆಂಡ್ಸ್. ಇದನ್ನು ತಕ್ಕೊಳ್ಳೋಣ. ಇವಾಗ ಇದಕ್ಕೆ ತಕ್ಕೊಂಡು ಒಂದು ಟೊಮೆಟೊ ಹಾಗೂ ಚಿಕ್ಕದಾಗಿರುವಂಥ ಒಂದು ಈರುಳ್ಳಿನ ಹೆರ್ಚಿಟ್ಕೊಂಡಿದ್ವಲ್ಲ ಫ್ರೆಂಡ್ಸ್, ಅದನ್ನು ಸ್ವಲ್ಪ ಹುರ್ಕೊಳ್ಳೋಣ ಕೆಂಪು ಕಲರ್ ಆಗೋವರೆಗೂ ಈರುಳ್ಳಿ. ನೋಡಿ, ಇದು ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಳ್ಬೇಕು ಫ್ರೆಂಡ್ಸ್. ಹಾಗೆ ಹುರಿತಾ ಇರಬೇಕು ನೋಡಿ. ಚಳಿಗಾಲದಲ್ಲಿ ಈ ಥರ ಸಾಂಬಾರನ್ನ ಮಾಡಿಕೊಂಡು ತಿಂದರೆ ಫ್ರೆಂಡ್ಸ್ ಸಖತ್ತಾಗಿರುತ್ತೆ. ಇದು ಹುರಿದಿದೆ ಇವಾಗ ಟೊಮೆಟೊ ಹಾಗೂ ಈರುಳ್ಳಿ. ನೋಡಿರಿ, ಇದಕ್ಕೆ ಮಸಾಲಾನ ಹುರ್ಕೊಳ್ಳೋಣ. ಇವಾಗ ಏಲಕ್ಕಿ, ಒಂದು 4 ಕರಿಮೆಣಸು ಮತ್ತು ದಾಲ್ಚಿನ್ನಿ ಅಥವಾ ಚಕ್ಕೆ, ಆಮೇಲೆ ಹವೇಜ್ ಕಾಳುಗಳು ಅಷ್ಟು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಹುರ್ಕೊಳ್ಳೋಣ ಫ್ರೆಂಡ್ಸ್. ಒಂದು 5 ಕರಿಮೆಣಸು, ಒಂದು 5 ಲವಂಗ ಹಾಗೂ ಒಂದೆರಡು ಚಕ್ಕೆ, ಒಂದು ಏಲಕ್ಕಿ ಹಾಕ್ಕೊಂಡು ಈ ಥರ ಹುರ್ಕೊಂಡ್ವಿ.
ನೋಡಿ, ಇದೆಲ್ಲನೂ ಮಿಕ್ಸಿಗೆ ಹಾಕ್ಕೊಂಡು ಬರೋಣ ಇವಾಗ. ಹಾಗೆ ನಾವು ಒಗ್ಗರಣೆನ ಹಾಕೋಣ ಫ್ರೆಂಡ್ಸ್. ಎಣ್ಣೆ ನೋಡಿ ಫ್ರೆಂಡ್ಸ್, ತಂಡಿಗೆ ಗಟ್ಟಿಯಾಗಿಬಿಟ್ಟಿದೆ, ಸ್ವಲ್ಪ ಕಾಯಲಿ. ಇವಾಗ ಎಣ್ಣೆ ಕಾಯ್ದಿದೆ. ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ ಹಾಗೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಫ್ರೆಂಡ್ಸ್, ಮನೆಯಲ್ಲೇ ಜಜ್ಕೊಂಡಿದ್ದು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್. ನೋಡಿ, ಇವಾಗ ಸ್ವಲ್ಪ ಅರಿಶಿನ ಪುಡಿ ಹಾಕೊಳ್ಳೋಣ್ರಿ. ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಬಂದಿದ್ದಂತಹ ಮಸಾಲ ಇದೆ ಅಲ್ವಾ, ಅದನ್ನು ಹಾಕ್ಕೊಂಡು ಎಣ್ಣೆಯಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಷ್ಟು ಹಾಕ್ಕೊಂಡು ಎಣ್ಣೆಯಲ್ಲಿ ಮಿಕ್ಸ್ ಮಾಡಿಕೊಂಡು ಹಸಿ ವಾಸನೆ ಹೋಗುವವರೆಗೂ, ಅಂದರೆ 1-2 ನಿಮಿಷ ಇದು ಎಣ್ಣೆಯಲ್ಲಿ ಕುದಿಬೇಕು. ಸ್ವಲ್ಪ ಖಾರನ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಇದು ಸ್ವಲ್ಪ ಖಾರ ಕಡಿಮೆ ಇರೋದ್ರಿಂದ ನಾನು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ರಿ, ನೋಡಿ ನಿಮ್ಗೆ ಎಷ್ಟು ಕಷ್ಟ. ಇದನ್ನು ಹಸಿ ವಾಸನೆ ಹೋಗುವವರೆಗೂ 1-2 ನಿಮಿಷ ಈ ಥರ ಸ್ಪೂನ್ಲೆ ಮಿಕ್ಸ್ ಮಾಡ್ಕೋಬೇಕು. ಅದು ಇಲ್ಲಾಂದರೆ ಹೊತ್ತು ಬಿಡುತ್ತೆ. ನೋಡಿ, ಈ ಥರ ಎಣ್ಣೆ ಹೇಗೆ ಬಿಡ್ತಾ ಇದೆ ಅಂತ. ಮೇಲೆ ಒಂದು ಪ್ಲೇಟ್ ಮುಚ್ಚಿಡೋಣ ಫ್ರೆಂಡ್ಸ್, ಒಂದು ನಿಮಿಷ. ಸಖತ್ತಾಗಿ ಎಣ್ಣೆ ಬಿಡುತ್ತೆ ಫ್ರೆಂಡ್ಸ್ ಅದು. ನೋಡಿರಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದೇ ನೋಡಿ, ಈ ಥರ ಮಾಡ್ಕೊಂಡು ತಿಂದರೆ ಚಪಾತಿ ಹಾಗೂ ರೋಟಿ ಅನ್ನದ ಜೊತೆಗೂ ಸಖತ್ ಕಾಂಬಿನೇಷನ್ ಆಗಿರುತ್ತೆ ಫ್ರೆಂಡ್ಸ್. ನೀವೇ ಒಂದು ಸಲ ಮಾಡ್ಕೊಂಡು ತಿನ್ನಿ ನೋಡಿ ಫ್ರೆಂಡ್ಸ್, ಪದೇ ಪದೇ ತಿನ್ನಬೇಕು ಅನಿಸುತ್ತೆ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಚಪಾತಿ ಜೊತೆಗೂ ಹಾಗೂ ರೊಟ್ಟಿ ಜೊತೆಗೂ ಸಖತ್.